Sit down. ಮೊನ್ನೆ ಎಕ್ಸಾಮಲ್ಲಿ ಕೆಲವರು ಮಾರ್ಕ್ ತೆಗೆದಿದ್ದೀರಾ, ಒಳ್ಳೆ ಮಾರ್ಕ್ ತೆಗೆದಿದ್ದೀರಾ. ಆದರೆ ಕೆಲವರು ಅಷ್ಟು ಮಾರ್ಕ್ ತೆಗೆದಿಲ್ಲ. ಆದರೆ ಒಬ್ರು ಈ ಕ್ಲಾಸಿಗೆ ಇನ್ನು ಚೆನ್ನಾಗಿ ಓದಿ ಮುಂದೆ ಒಳ್ಳೆ ಮಾರ್ಕ್ ತೆಗೀರಿ. ಇವನು ಈ ಕ್ಲಾಸಿಗೆ ಟಾಪ್ ಆಗಿದ್ದಾನೆ, ಅದಕ್ಕೆ ಇವನಿಗೊಂದು ಸರ್ಟಿಫಿಕೇಟ್ ಕೊಡ್ತೇನೆ ನಾನು.
ನೋಡ ನೋಡ, ನನಗೆ ಸರ್ಟಿಫಿಕೇಟ್ ಸಿಕ್ಕಿದೆ. ಓದಿದ್ರೆ ಹಿಂಗೇನೆ ಸಿಗ್ತಾ ಇರ್ತದೆ. ನನಗೆ ತುಂಬ ಖುಷಿ ಆಯಿತು. ನಾನು ಅಮ್ಮನಿಗೆ ತೋರಿಸ್ತೀನಿ. ನೀನು ನಂತರ ಓದ್ಬೇಕಾಯ್ತಾ?
ನನಗೂ ಕೂಡ ಈ ಥರ ಸರ್ಟಿಫಿಕೇಟ್ ತಗೊಳ್ಳೋದಿಕ್ಕೆ ಆಸೆ ಉಂಟು. ಆದರೆ ನಾನು ಓದಿದ್ದೆಲ್ಲ ನನಗೆ ನೆನಪೇ ಉಳಿಯುವುದಿಲ್ಲ. ನೋಡುವ, ಇನ್ನೊಂದು ಸತಿ ಪರೀಕ್ಷೆಗೆ ನಾನು ಓದಲಿಕ್ಕೆ ನೋಡ್ತೀನಿ.
ಅಮ್ಮ ಅಮ್ಮ ನೋಡಿ, ನನಗೆ ಸರ್ಟಿಫಿಕೇಟ್ ಸಿಕ್ಕಿತು.
ಹೌದಾ, ಏನ್ ವಿಷಯ?
ನಮ್ಮ ಶಾಲೆಯಲ್ಲಿ ನಮಗೆ ಪರೀಕ್ಷೆ ಇತ್ತು, ಅದರಲ್ಲಿ ನಾನು ಕ್ಲಾಸಲ್ಲಿ ಟಾಪ್ ತೆಗೆದೆ.
ಓ, ವೆರಿ ಗುಡ್.
ಹಾ, ಮತ್ತೆ ಅಮ್ಮ, ನೀವು ಮೊಬೈಲ್ ಕೊಡ್ತೀರ ಅಂತ ಹೇಳಿದ್ರಲ್ಲ ಪರೀಕ್ಷೆಯಲ್ಲಿ ಮಾರ್ಕ್ಸ್.
ಮೊಬೈಲ್ ಕೊಡ್ತೇನೆ, ಆದ್ರೆ ಬೇಗ ವಾಪಸ್ ಕೊಡ್ಬೇಕು.
ಆಯ್ತು.
ಏನು ಮಗ, ಬಾರಿ ಬೇಜಾರಲ್ಲಿದ್ದೀಯಾ?
ಇವತ್ತು ನಮ್ಮ ಕ್ಲಾಸಲ್ಲಿ ಪರೀಕ್ಷೆ ಮಾಡಿದ್ರು, ನನಗೆ ಅದರಲ್ಲಿ ಮಾರ್ಕೇ ಇಲ್ಲ. ನನ್ನ ಫ್ರೆಂಡಿಗೆ ಸರ್ಟಿಫಿಕೇಟ್ ಸಿಕ್ಕಿದೆ. ಅವನ ಅಮ್ಮ ಚೆನ್ನಾಗಿ ಮಾರ್ಕ್ ತೆಗೆದ್ರೆ ಮೊಬೈಲ್ ಕೊಡ್ತೀನಿ ಅಂದಿದ್ರು. ಹಾಗಾಗಿ ಅವನು ಮಾರ್ಕ್ ತೆಗೆದಿರಬಹುದೇನೋ. ನಾನು ಚೆನ್ನಾಗಿ ಓದಿದ್ರೆ ನಂಗೂ ಮೊಬೈಲ್ ಕೊಡ್ತೀರಾ?
ಇಲ್ಲ ಮಗ, ಮೊಬೈಲ್ ನಾವು ಕೊಡುದಿಲ್ಲ. ಚೆನ್ನಾಗಿ ಕಲಿತ್ರೆ ನಿಂಗೆ ಕೂಡ ಸರ್ಟಿಫಿಕೇಟ್ ಸಿಗ್ತದೆ. ಆದ್ರೆ ನೀನು ಬೇಜಾರು ಮಾಡಬೇಡ.
ಎಷ್ಟಂತ ಮೊಬೈಲ್ ನೋಡ್ತೀಯಾ? ಹತ್ತು ನಿಮಿಷ ಹೇಳಿ ದಿನ ದಿನ ಅರ್ಧ ಗಂಟೆಯೇ ನೋಡ್ತಿದೀಯ. ಇಡೀ ಬೆಳಿಗ್ಗೆ ಸಂಜೆ ಮೊಬೈಲ್ ಆಗಿದೆ, ಒಂದು ಚೂರು ಓದುದೇ ಇಲ್ಲ, ಮೊಬೈಲ್ ಆಗಿದಲ್ಲ ನಿಂಗೆ.
ನಾನು ಈ ಸಲ ಚೆನ್ನಾಗಿ ಪರೀಕ್ಷೆ ಬರೆದಿದ್ದೀನಿ. ಬಹುಶಃ ನನಗೆ ಈಗ ಮಾರ್ಕ್ ಇರಬಹುದು.
ನನಗೆ ಟೈಮೇ ಇಲ್ಲ, ನಮಗೆ ಮೊಬೈಲ್ ನೋಡೋದೇ ಜಾಸ್ತಿ ಆಗಿದೆ, ಓದಲಿಕ್ಕೆ ಟೈಮೇ ಸಿಗುದಿಲ್ಲ. ಹಾಗಾದರೆ ಇವತ್ತು ಈ ಪರೀಕ್ಷೆಯಲ್ಲಿ ನನ್ನ ಮಾರ್ಕ್ ಕಡಿಮೆ.
ಗುಡ್ ಮಾರ್ನಿಂಗ್, ಕೂತ್ಕೊಳ್ಳಿ. ನಿನ್ನೆ ನಡೆದ ಎಕ್ಸಾಮಲ್ಲಿ ಎಲ್ಲರೂ ಒಳ್ಳೆ ಮಾರ್ಕ್ ತೆಗೆದಿದ್ದೀರಾ. ಆದರೆ ಈ ಸರ್ತಿಯ ಸರ್ಪ್ರೈಸ್ ಏನಂದ್ರೆ, ಈ ಹುಡುಗ ಕ್ಲಾಸ್ಗೆ ಟಾಪರ್ ಆಗಿದ್ದಾನೆ. ಅದಕ್ಕೆ ಇವನಿಗೆ ಈ ಸರ್ತಿ ಸರ್ಟಿಫಿಕೇಟ್ ಸಿಗ್ತಿದೆ. ಯಾಕೆ ಈ ಸರ್ತಿ ನಿಮಗೆ ಎಕ್ಸಾಮಲ್ಲಿ ಕಡಿಮೆ ಮಾರ್ಕ್ ಬಂದಿದೆ?
ಟೀಚರ್, ನಂದೇ ತಪ್ಪು. ನಾನು ಮೊಬೈಲ್ ನೋಡಿ ಟೈಮ್ ಪಾಸ್ ಮಾಡಿದೆ, ಅದು ಮಾರ್ಕ್ ಕಡಿಮೆ.
ನೋಡಿ ಮಕ್ಕಳೇ, ಮೊಬೈಲ್ ನೋಡೋದ್ರಿಂದ ಒಳ್ಳೆಯ ವಿಷಯವಿದೆ, ಕೆಟ್ಟ ವಿಷಯವೂ ಇದೆ. ಮೊಬೈಲನ್ನು ಒಳ್ಳೆಯದಕ್ಕಾಗಿ ಬಳಸಿಕೊಂಡರೆ ಈ ಥರ ಒಳ್ಳೆಯ ಮಾರ್ಕ್ ತೆಗೆಯಬಹುದು. ಕೆಟ್ಟದಾಗಿ ಬಳಸಿಕೊಂಡರೆ ಮಾರ್ಕ್ ತೆಗೆಯಲಿಕ್ಕೆ ಸಾಧ್ಯವಿಲ್ಲ. ನಿಮಗೆ ಅಗತ್ಯವಿದ್ದಾಗ ಪೋಷಕರೊಂದಿಗೆ ಮೊಬೈಲ್ ಬಳಸಿ.